ಜಾತಿಯ ಸೃಷ್ಟಿಕರ್ತ ಪಿತಾಮಹ ಯಾರು ಅಂದ್ರೆ ಈಗಿನ ಕಾಂಗ್ರೆಸ್ ಸರ್ಕಾರ. ಒಂದ್ ಕಡೆ ಹೊಸ ಜಾತಿಯ ಸೃಷ್ಟಿ, ಇನ್ನೊಂದ್ ಕಡೆ ಜಾತಿಯ ಕಳ್ತನ. ರಾಹುಲ್ ಗಾಂಧಿ ಅವರೇ, ನೀವು karnataka ದ ಕಡೆ ಸ್ವಲ್ಪ ಗಮನ ಹರಿಸಬೇಕು. ಇಲ್ಲಿ ನೀವು ಮತಗಳತನದ ಆರೋಪ ಮಾಡಿದ್ದೀರಿ, ಇಲ್ಲಿ ಜಾತಿ ಜಾತಿಗಳನ್ನೇ ಕದ್ದು ಬಿಟ್ಟಿದ್ದಾರೆ. ಜೇನುಗೂಡಿಗೆ ಕಲ್ಲು ಹೊಡೆದು ಅರಾಜಕತೆ ಸೃಷ್ಟಿ ಮಾಡಿ ರಾಜಕೀಯ ಬೇಳೆ ಬೇಯಿಸ್ಕೊಳ್ಬೋದು ಅಂತಕ್ಕಂಥ ನಿಮ್ಮ ನೀತಿ ಇದೆಯಲ್ಲ, ಇದು ಅಪಾಯಕಾರಿ ನೀತಿ. ಕೇವಲ ನಾಟಕ ನಿಮ್ಮ, ಕೇವಲ ನಾಟಕ. ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದು ಮತ್ತು ಅರಾಜಕತೆ ಸೃಷ್ಟಿ ಮಾಡೋದು. ಜಾತಿಯ ಸೃಷ್ ಪಿತಾಮಹ, ಸೃಷ್ಟಿಕರ್ತ ಪಿತಾಮಹ ಯಾರು ಅಂದರೆ ಈಗಿನ ಕಾಂಗ್ರೆಸ್ ಸರ್ಕಾರ. ಹೊಸ ಜಾತಿಗಳ ಸೃಷ್ಟಿ ಅಂದರೆ ಇವ್ಯಾವುದೂ ನೋಟಿಫೈಡ್ ಕ್ಯಾಸ್ಟ್ಗಳಲ್ಲ, ಹೊಸ ಹೊಸ ಜಾತಿಗಳನ್ನು ಸೃಷ್ಟಿ ಮಾಡುವಂಥ ಹಿನ್ನೆಲೆ ಅನುಮಾನಾಸ್ಪದವಾಗಿರ್ತಕ್ಕಂಥದ್ದು, ಗೊಂದಲ ಮೂಡಿಸ್ತಕ್ಕಂಥದ್ದು, ಅರಾಜಕತೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಒಂದು ಷಡ್ಯಂತ್ರದ ಭಾಗ. ಈಗಾಗಲೇ ರಾಜ್ಯದ ಉದ್ದಗಲಕ್ಕೆ ನೂರಾರು ಜಾತಿ ಜನಾಂಗದ ಸಭೆಗಳು ನಡೆದು, ಆ ಸಭೆಗಳಲ್ಲಿ ನಮ್ಮ ನಮ್ಮ ಜಾತಿಗಳನ್ನು ಕ್ರೈಸ್ತ ಮತದ ಜೊತೆಗೆ ಸೇರ್ಪಡೆ ಮಾಡಿಕೊಂಡ್ರು. ಅದನ್ನು ಲಿಂಗಾಯತ ಕ್ರೈಸ್ತ, ಕುರುಬ ಕ್ರೈಸ್ತ, ಹೊಲೆಯ ಕ್ರೈಸ್ತ, ದೇವಾಂಗ ಕ್ರೈಸ್ತ, ವಿಶ್ವಕರ್ಮ ಕ್ರೈಸ್ತ, ಒಕ್ಕಲಿಗ ಕ್ರೈಸ್ತ, ಬಣಜಿಗ ಕ್ರೈಸ್ತ, ಗಾಣಿಗ ಕ್ರೈಸ್ತ, ಈ ರೀತಿ ಕ್ರೈಸ್ತ ಮತದ ಜೊತೆಗೆ ಸಮೀಕರಿಸಿ ಹೊಸ ಜಾತಿಯನ್ನು ಸೃಷ್ಟಿ ಮಾಡಿರೋದ್ರ ವಿರುದ್ಧ ಈಗಾಗಲೇ ತಮ್ಮ ಪ್ರತಿಭಟನೆಯನ್ನು ವ್ಯಕ್ತಪಡಿಸಿ ವಿಡ್ರಾ ಹಿಂತೆಗೆದುಕೊಳ್ಬೇಕು ಅಂಥೇಳಿ ಆಗ್ರಹವನ್ನು ಮಾಡಿದ್ದಾರೆ. ಇಷ್ಟಾದರೂ ಕೂಡ ಇದುವರೆಗೂ ಸರ್ಕಾರ ಹಿಂತೆಗೆದುಕೊಳ್ಳುವ ಯಾವುದೇ ರೀತಿಯ ಪ್ರಕಟಣೆಯನ್ನು ಕೊಟ್ಟಿಲ್ಲ. ನನಗಿರೋ ಮಾಹಿತಿ, ಸಂಪುಟದಲ್ಲೂ ಕೂಡ ಬಹುತೇಕ ಜನ ಸಚಿವರು ಈ ಅವೈಜ್ಞಾನಿಕವಾಗಿರ್ತಕ್ಕಂಥ ಈ ರೀತಿಯ ಹೊಸ ಜಾತಿಯ ಸೇರ್ಪಡೆಯ ವಿರುದ್ಧ ಧ್ವನಿ ಎತ್ತಿದ್ದಾರೆ ಅನ್ನುವಂಥ ಮಾಹಿತಿ ತಿಳಿದು ಬಂದಿದೆ. ಇಷ್ಟಾದರೂ ಕೂಡ ನಿನ್ನೆ ರಾತ್ರಿವರೆಗೂ ನಾವು ಕಾದ್ವಿ, ಸರ್ಕಾರ ಏನಾದರೂ ನಿರ್ಣಯ ತೆಗೆದುಕೊಳ್ಬೋದು, ಹಿಂದೂ ಜಾತಿಗಳನ್ನು ಕ್ರೈಸ್ತರ ಜೊತೆಗೆ ಸಮೀಕರಿಸಿ ಜಾತಿ ಕಳ್ಳತನ ಮಾಡಲಿಕ್ಕೆ ಕೊಟ್ಟಿದ್ದಾರಲ್ಲ, ಒಂದು ಕಡೆ ಹೊಸ ಜಾತಿಯ ಸೃಷ್ಟಿ, ಇನ್ನೊಂದು ಕಡೆ ಜಾತಿಯ ಕಳ್ತನ. ರಾಹುಲ್ ಗಾಂಧಿಯವರೇ, ನೀವು karnataka ದ ಕಡೆಗೆ ಸ್ವಲ್ಪ ಗಮನ ಹರಿಸಬೇಕು. ಇಲ್ಲಿ ನೀವು ಮತಗಳತನದ ಆರೋಪ ಮಾಡಿದ್ದೀರಿ, ಇಲ್ಲಿ ಜಾತಿ ಜಾತಿಗಳನ್ನೇ ಕದ್ದು ಬಿಟ್ಟಿದ್ದಾರೆ. ನಿಮ್ಮ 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 ಪಾರ್ಟಿಯ ಸರ್ಕಾರದಲ್ಲಿ ಇರುವಂಥವ್ರು ಜಾತಿ ಕಳ್ತನನೇ ಮಾಡಿಬಿಟ್ಟಿದ್ದಾರೆ. ಈ ಜಾತಿ ಕಳ್ತನ ಹೊಸ್ತು ಇದು. ನಾವು ಅನ್ಕೊಂಡಿದ್ವಿ ಜಾತಿ ಕದಿಯೋಕ್ಕಾಗಲ್ಲ ಅಂಥೇಳಿ, ಈ ಜಾತಿಯನ್ನೇ ಕದ್ದುಬಿಟ್ಟಿದ್ದಾರೆ. ಆ ಜಾತಿಯನ್ನೇ ಕದ್ದಿರ್ತಕ್ಕಂಥ ಒಂದು ಜೀವಂತ ಉದಾಹರಣೆ ಇಲ್ಲಿದೆ. karnataka ಕಡೆಗೆ ಸ್ವಲ್ಪ ದೃಷ್ಟಿ ಹಾಯಿಸಿ, ಇದು ನಿಮ್ಮ ಸಹಮತಿ ಮೇರೆಗೆ ಜಾತಿ ಕಳ್ತನನೋ ಅಥವಾ ನೀವೇ ಈ ಕಳ್ತನದ ರೂವಾರಿಗಳೋ ಅಥವಾ ಇದ್ರ ಉದ್ದೇಶ ಏನು? ಏನಾದರೂ ಇದು ಸಾಮೂಹಿಕವಾಗಿ ಮತಾಂತರ ಕುಮ್ಮಕ್ಕು ಕೊಡಬೇಕು ಅನ್ನುವಂಥ ನಿರ್ಣಯದಿಂದ ಈ ರೀತಿಯ ಜಾತಿ ಕಳ್ತನ ಮಾಡಿದಿರೋ ಅನ್ನುವಂಥ ಒಂದು ಅನುಮಾನ ನಮಗೆ ವ್ಯಕ್ತ ಆಗ್ತಾ ಇದೆ. ಹಾಗಾಗಿ ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ, ನೀವು ವಿಡ್ರಾ ಮಾಡದೇ ಇದ್ದರೆ ನಾವೆಲ್ಲ ಜಾತಿ ಸಮೂಹದ ಜೊತೆಗೆ ಹೋರಾಟ ಮಾಡೋದು ಅನಿವಾರ್ಯ ಆಗತ್ತೆ. ಬೀದಿಲಿಳಿದು ಹೋರಾಟ ಮಾಡೇ ಇದನ್ನು ಹಿಂಪಡಿಬೇಕು ಅಂತ ಮಾಡಿದ್ರೆ ನಾವೆಲ್ಲರೂ ಸಿದ್ಧ ಸಿದ್ಧರಿದ್ದೀವಿ. ನೀವು ಜೇನುಗೂಡಿಗೆ ಕಲ್ಲು ಹೊಡೆದು ಅರಾಜಕತೆ ಸೃಷ್ಟಿ ಮಾಡಿ ರಾಜಕೀಯ ಬೇಳೆ ಬೇಯಿಸ್ಕೊಳ್ಬೋದು ಅಂತಕ್ಕಂಥ ನಿಮ್ಮ ನೀತಿ ಇದೆಯಲ್ಲ, ಇದು ಅಪಾಯಕಾರಿ ನೀತಿ. ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ನಿಮ್ಮ ದೃಷ್ಟಿಯಲ್ಲಿ ದೊಡ್ಡ ಸಮೂಹ ಆಗಿದ್ದ ಕೇವಲ ಲಿಂಗಾಯತ ವೀರಶೈವರನ್ನು ಒಡೆಯೋದಷ್ಟೇ ನಿಮ್ಮ ಉದ್ದೇಶ ಇತ್ತು. ಈಗ ಎಲ್ಲ ಹಿಂದೂ ಸಮಾಜದ ಜಾತಿಗಳನ್ನು ಒಡೆಯೋದ್ರ ಜೊತೆಗೆ ಜಾತಿಗಳನ್ನೇ ಕಳ್ತನ ಮಾಡುವಂಥ ಒಂದು ಹೀನ ಕಾರ್ಯಕ್ಕೆ ಕುಮ್ಮಕ್ಕನ್ನು ನೀವು ಕೊಡ್ತಾ ಇದ್ದೀರಿ. ಹಾಗಾಗಿ ಇದೊಂದು ರೀತಿಯ ಹೀನ ಕಾರ್ಯ. ಈ ಹೀನ ಕಾರ್ಯವನ್ನು ನಾವು ಖಂಡಿಸ್ತೇವೆ ಮತ್ತು ತಕ್ಷಣ ಇದನ್ನು ವಿಡ್ರಾ ಮಾಡ್ಕೊಳ್ಬೇಕು ಅಂಥೇಳಿ ಆಗ್ರಹಿಸ್ತೇವೆ. ನೀವು ವಿಡ್ರಾ ಮಾಡ್ಕೊಳ್ಳದೆ ಇದ್ದರೆ ಅದರಿಂದ ಅದರಿಂದ ಆಗ್ತಕ್ಕಂಥ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆದರೆ you are the responsible, ನೀವೇ ಅದರ ಹೊಣೆ ಹೊತ್ಕೊಳ್ಬೇಕಾಗತ್ತೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ನೀವು ಈ ರೀತಿ ಬದ್ಧತೆ ಇಲ್ಲದೆ, ನಿಮಗೆ ಸಾಮಾಜಿಕ ನ್ಯಾಯದ ಬಗ್ಗೆ ನಿಮಗೆ ಬದ್ಧತೆ ಇಲ್ಲ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.